ಅಲ್ಲ, ನಮ್ಮ ಅಕ್ಕನೋಗಿ ಅದ್ಯಾವ ಕಾಲ ಆಯಿತು, ಇನ್ನ ಬರೇ ಇಲ್ಲ. ಅಯ್ಯೋ.
ಅದ್ಯಾರು ನಮ್ಮನೆ ಕನ್ಯಂತ್ರ ಬಂದಿತ್ತವ್ರೆ? ಹಾಂ, ಇವಾಗ ಮದುವೆ ಎಲ್ಲ ಆಗೋದ್ಮೇಲೆ ಅಯ್ಯೋ, ಎಲ್ಲ ಬಾತಲ ತಂದೆ ದೇವ್ತಿತ್ತಿ ಅವ್ರ ಮನೆ ಹತ್ರಕ್ಕೆ ಹೋದ. ನಾನು ಇವಾಗ ಹೋಯ್ತು ಬನ್ನಿ ದೇವ್ತಿತ್ತಿ ಅವ್ರ ಮನೆ ಹತ್ರ ಮಗು ನೋಡ್ಕೊಂಡು ಬನ್ನಿ. ನೋಡ್ರೆ ಯಾರು ಬಂದಿಲ್ಲಲ್ಲ. ಇವ್ರು ಯಾರು ಅಮ್ಮನ್ ಬಂದು ಬಾಕಾಗ್ ನಿಂತ್ಕೊಳಲ್ಲ, ಯಾರ ತೇಳಂತಡಿ. ಲೇಲಮ್ಮ, ಹೇಳ ನಿಂಕ ಬಡಬಾಡ ನೀವಾಗ ಬಂದಿರೋದು ಯಾಕೆ ಹಿಂಗ್ ನಿಂತ್ಕೊಂಡಿದ್ಯಾ?
ಲೇ, ಮದುವೆ ಆಯ್ತಲ್ಲನೇ? ಹ್ಞೂ, ಮರ್ತೋಗ್ಬಿಡ್ದು ಜನಗಳು ನಮ್ಮ ಮನೆನ ಅಂತ ನಿಂತ್ಕೊಂಡಿದ್ದೀನಿ. ಹ್ಞೂ, ಆವಾಗಿಂದ ಇಬ್ರು ಮೂವರು ಕೇಳಿದ್ರು, ಓ ಇದೇ ಮನೆಗೆ ನಮ್ಮ ಮದುವೆ ಆಗಿದ್ದು ಮದುವೆ ಆಗಿದ್ದು ಅಂತ. ಹ್ಞೂ, ನಾನು ಇಲ್ಲಿ ನಿಂತ್ಕೊಂಡಿರೋದಕ್ಕೆ ಅವ್ರು ಕೇಳಿರೋದು.
ಅಯ್ಯಯ್ಯೋ, ಲೇ ನಿಂತೇಡ ಬಂದಿರೋದು ನರಿ ಒಳಕ್ಕೆ.
ಲೇ, ಆ ಗೌರಿ ಅವ್ರ ಮನೆಕ ನಿಮ್ಮ ದೊಡ್ಡಮ್ಮನೋಗಿ ಎಷ್ಟೊತ್ತಾಯ್ತು, ಇನ್ನೂ ಬರೇ ಇಲ್ಲ ಲೇ.
ಏ, ಮದುವೆ ಆಯ್ತು ಮದುವೆ. ಹ್ಞೂ, ನೂ ಪಕ್ಕುನು ಮಗುಕ ತಾನ ಎಲ್ಲ ಮಾಪುತು ನಾನು ಬನ್ನಿ.
ಏನ್ ಮಗುವೆ?
ಏನು ಮಗು, ಏನು ಮಗು?
ಹ್ಞೂ, ಸಾಕು ಬಿಡು, ಅದೊಂದು ಇದೊಂದು. ಹ್ಞೂ ಸಾಕು, ಅವ್ಳು ಕೇಳು ಕುಂಬಳಕಾಯ್ಕ ಆಪ್ರೇಷನ್ ಮಾಡಿಸ್ಬಿಡು ಅಂತ. ಹ್ಞೂ.
ದೀಟ ಆಗ್ತಿದೆ ಮಧು, ನಾನು ನೋರಕ್ ಹೋಯ್ಕೆಲ್ಲಮ್ಮ, ಯಾವಾಗ ಹೋಯದ್ ನೀನು? ಅಲ್ಲ, ಮಮ್ಮದ್ರು ತವನೆ ನೋಕಮರನ ಅಂತ ಹೇಳೋದ್ ಬಿತ್ತಿದ್ದು ತಿಳ ಉಕ್ಕನಿ ಇಲ್ಲಿ ಕನಿತಿಯಲ್ಲೇ.
ಲೇ, ನಾನು ಹೇಳ್ತಾ ಇಲ್ಲ, ಆವಾಗಿಂದ ಇದೇ ಮನೆಗೆ ನಮ್ಮ ಮದುವೆ ಆಗಿದ್ದು ಅಂತ ಇಬ್ರು ಮೂವರು ಕೇಳಿದ್ರು ಅಂತ. ಇನ್ನೂ ಒಂದು 5-6 ತಿಂಗಳು ಮರಿ ಕುಡ್ದು, ಅದಕ್ಕೋಸ್ಕರ ನಾನು ಇಲ್ಲಿ ನಿಂತ್ಕೊಂಡಿರೋದು.
ಅಯ್ಯೋ, ಮುಡುವೆ ಆಯ್ತು ಆಯ್ತು. ಅವಳು ಆಣು ಆಣು ಮುಳುಗ ತಿಡ ತಿಡ ನಂದು ಓತಾಡವರು ನಾಳೆ. ಹ್ಮ್, ಈ ಅಮ್ಮ ಇಲ್ಲಿ ನಿಂತ್ಕೊಂಡು ಮಡುವೆ ಆಯ್ತು ಮಡುವೆ ಆಯ್ತು ಅಂತ ಏತಾವಳೆ.
ಏನಕ್ಕೆ ಓದ್ತಾ ಇರೋದವರು?
ಆಡು, ಅದೇ ಆಡು ಮುನು, ಆಡು ಮುನುಕ.
ಆಡ್ಮೂನು ಹಂಗಂದ್ರೇನೆ?
ಹ್ಞೂ, ಆಡು ಮುನು. ಅದೇ ಮೊಲೆ ಹೂವ ಎಲ್ಲ ಹಾಕಿತು, ಒತ್ತಾದ್ಕೆ ತನಿತು ಮಾತಾಡಲ್ಲ ಅದು.
ಆಡ್ಮೂನು ಶೋಭನೆ?
ಹ್ಮ್.
ಏನ್ರಾಗ ಹೋಗೋದವ್ರು?
ಏಪೈನಾಗೆ ಏಪೈನಾಗ ಹೋಗೋದು ಅವಳು. ಹ್ಞೂ ಹ್ಞೂ, ನಾವು ತಿಳಿ ತಿಳಿತ ತೆಲ ಬುತ್ತು ಮಾಬುತ್ತಾಣಂತೆ ಏಪಡೈನಾಗ ಓತಾಡವ್ರು ನಾಳೆ ತಾಂತಳ. ನಾವು ತಾಡೋನ್ಯಾಕ ಫೋನ್ ಮಾರಿನು. ಹ್ಞೂ, ಅತ್ತನು ಅತ್ತೈತನೇನ ಪೊತ್ತ ಬಿಟ್ಟು ನಾವು ನಾಳೆ ತಾಂತಳ ಬರ್ತೀರಿ ಅಂತ ಹೇಳುನು.
ಓ, ಏನು ಇಲ್ಲಿ ಮಾಡ್ಕೊಂಡ್ರೆ ಆಗಲ್ಲಂತೇನೋ ಆಡ್ಮೂನು ಅಲ್ಲಿಗೆ ಹೋಗ್ಬೇಕಂತ?
ಇವಾಗ ಅಂದಳಮ್ಮ, ಇವಾಗ ನಾವು ಕಾಡು ಮಡುವೆ ಆಡುಡುನು ಅವಳು ಆಡು ಮುನ್ಕಲ್ಲೇ ಹೋದು.
ಅದೇನೋ ಅಲ್ಲಿ ಏನಾದ್ರೂ ವಿಶೇಷ? ಹಾ.
ಅಡ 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 ವಿತೇತ ಹೇಳಮ್ಮ, ನಂತೂ ಗೊತ್ತಿಲ್ಲ. ಆಡುಮೂನು, ಹ್ಞೂ, ಆಡುಮೂನು.
ಓ, ಇರ್ಬೋದು ಇರ್ಬೋದು. ಹ್ಞೂ, ಓಡ್ ಬರ್ಲಿ ಓಡ್ ಬರ್ಲಿ.
ಲೇ, ಏನ ಬಂದಿರೋದು ನಿಂಗ? ನಿನ್ನ ಬಾಯಿಗೆ ಮುನ್ನಾಕ.
ಲಪ್ಪ ನೋರಲ್ಲಪ್ಪ ಲಮ್ಮನ.
ಅಯ್ಯೋ, ನೀನು ಹೊಟ್ಟುದಾಗ ಏನು ಬಂದಿರೋದು ನಿಂಕ? ಏನಕ್ಕೆ ಇವಾಗ ಇಲ್ಲಿ ನಿಂತಿರೋದು ನೀನು? ಹಾಂ.
ಅಯ್ಯ ಸ್ವಾಮಿ, ಎಲ್ಲರೂ ಮರ್ತೋಗ್ಬಿಡ್ತಾರೆ ನಮ್ಮ ಮನೆಗೆ ಮದುವೆ ಆಗಿರೋದಂತ. ಇವಾಗ ದಾರ್ಯಾಗ ಹೋಗೋರು ಬರೋರು ಇಬ್ಬರು ಕೇಳಿದ್ರು, ಇಲ್ಲೇ ನಾ ಮದುವೆ ಆಗಿದ್ದು ಈ ಮನೆಯವ್ರದ್ದೇನಾ ಅಂತ.
ಏಯ್, ಅವ್ರು ಕೇಳಿರೋದು ನಿನ್ನ ನೋಡಿ ಅಲ್ಲ, ಚಪ್ರ ನೋಡಿ. ಹ್ಞೂ, ಮದುವೆ ಮನೆ ಮುಂದೆ ಚಪ್ರ ಅದಲ್ಲ, ಚಪ್ರ ನೋಡಿ ಕೇಳಿರೋದು ಅವರು. ಚಪ್ರ ಹಾಕೋದಲ್ಲ, ಓ ಇದೇ ಮನೆಗೆ ಮದುವೆ ಆಗಿರೋದು ಅಂತ. ಚಪ್ರ ಏನಕ್ಕೆ ಕೇಳಿ ಹಾಕೋದು ಮದುವೆ ಆಗಿರೋರು ಮನೆ ಮುಂದೆ? ಶುಭ ಕಾರ್ಯಕ್ಕೆಲ್ಲ ತೆಂಗಿನಕಾಯಿ ಚಪ್ರ ಏನಕ್ಕೆ ಹಾಕ್ತಾರೆ? ಅಯ್ಯೋ ಕರ್ಮ.
ನೀವು ಬಾಯಿ ಮುಚ್ಕೊಂಡು ಹೋಗು. ಓಹೋ, ನಾನು ನೋಡಿ ಅವ್ರು ಕೇಳಿರೋದು.
ನಿನ್ನ ನೋಡಿ ಅಲ್ಲ ಕೇಳಿರೋದು, ಚಪ್ರ ನೋಡಿ ಕೇಳಿರೋದು. ಇವಾಗ ನೀನು ಮಗು ನೋಡ್ಕೊಂಬರಕ್ಕೆ ಬರ್ತೀಯೋ ಬರಲ್ಲ ಅಷ್ಟೇಳು.
ಇನ್ನೂ 2 ದಿವಸ ಯಾರು ಮರ್ತೋಗ್ಬಿಟ್ರಂದ್ರೆ ದಿನ ನಾನು ರೆಡಿಯಾಗಿ ಇಲ್ಲಿ ನಿಂತ್ಕೊಬೇಕಪ್ಪ. ಹ್ಞೂ.
ಸರಿ ನಿಂತ್ಕೊ, ನಿಂತ್ಕೊಳಕ್ಕೇನು ಕಾಸು ಕೊಡ್ಬೇಕಾ ಏನು ಕೊಡಬೇಕಾ? ನಿಂತ್ಕೊ ನಿಂತ್ಕೊ, ಅದೆಷ್ಟೊತ್ತು ನಿಂತ್ಕೊಂತೀಯೋ ನಿಂತ್ಕ.
ನಾನಿನ್ನ 2 ದಿವಸ 3 ದಿವಸ ನಿಂತ್ಕೊಂತೀನಿ.
ನಿಂತ್ಕೊ, ನಿಂತ್ಕೊಬೇಕು ಹಿಂಗೆ ಕದ್ಲಿಗಿದ್ಲ್ದಯ್ಯ.
ಕದ್ಲಲ್ಲ, ನೋಡ್ತಾ ಇರು.
ಲಪ್ಪ, ಮಳೆ ಬಂದ್ಬಿಟ್ಟಲೆ, ಮಳೆ ಬಂದ್ಬಿಟ್ಟು ನಡಿ, ನಾವು ಹೊಲಕ್ಕೆ ಹೋಗೋಣ. ನಮ್ಮನಿಲ್ಲ ನಿಂಕಲ್ಲಿ.
ನಡಮ್ ನಡಮ್ಮ, ಇವಳು ಇಲ್ಲೇ ಬಿದ್ದಿಲ್ಲಿ ನಡಿ. ಲೇ ಮಳೆ ಬರ್ತದ್ಲೇ.
ಏ ಸರಸ್ವತಿ, ಒಳಗೋಗಿ ಒಂದು ಛತ್ರಿ ಎತ್ಕೊಂಬೋಗಿ, ಕೊಡೆ ಕೊಡೆ.
ನಾನು ಎತ್ಕೊಂಬಿಡಲ್ಲಮ್ಮ, ನಾನು ಎತ್ಕೊಂಬಿಡಲ್ಲ, ಬತ್ತಿಲ್ಲ ಅಂತಿದ್ದೀನಿ, ಇತ್ತಲಾದ ತಡಿ ಹೋಗ್ತೀನಿ ನಾನು.
ಇಲ್ಲೇ ನಿಂತ್ಕ ನಿಂತ್ಕ, ಇಲ್ಲೇ ನಾನು ಓದ್ತೀನಿ ಒಳಕ. ಹೋಗಿ ಮೊಮ್ಮಗಳು ಹುಟ್ಟವಳೆ, ಹೋಗಿ ನೋಡ್ಕೊಂಬೋಗು.
ಓ ಪಂಗ, ನಾನೇ ಹೋಗ್ಲಿ ಅವಳ ಮಗು ನೋಡಕ್ಕ? ನನಗೂ ಮೊಮ್ಮಗಳು ಹುಟ್ಟವನೆ, ಹೋಗಿ ನೋಡ್ಕೊಂಡ್ ಬರ್ತೀನಿ. ಹ್ಞೂ, ನಾನೇ ನೋಡ್ಲಿ, ಅವಳೇ ನಾನು ಹಿಂದೆ ಬಂದಳ ಮುಂದೆ ಬಂದಳ?
ನಿಕ್ಕಿರೋ ದುರಾಂಕಾರ ಊರ್ಕೆಲ್ಲ ಆಗ್ತದೆ, ಇಲ್ಲೇ ಮಳೆಗೆ ನೆನಿ.
ಸಮಯ ಒಂದು ಕೊಡೆ ಎತ್ಕೊಂಬ.
ಹ್ಞೂ, ಅದೊಂದು ಕೆಲಸ.
ಅಯ್ಯ, ಹೊರಟೆ ಹೋಗ್ಬಿಟ್ಟು ಹೋಗತ್ತ ಹೇಳೋಕಂತಡಿ, ಬಡ್ಗೆ ಏನಾದ್ರು ಒಳಕನ ಹೋಗೋಣ. ಹ್ಞೂ.
ಹೆಂಗೋ ನೀನು ಇದ್ದಿದ್ದು ಸರೈತಕೋ, ಇಲ್ಲ ಅಂತಂದಿದ್ರೆ ಅಷ್ಟೇ ಇನ್ನು.
ನಾನು ಇವಳು ಹೇಳಿದ್ಲು ಬಂದು ಅಲ್ಲೇ ಹಿಂಗೆ ಹೊಟ್ಟೆನೋ ಹೊಟ್ಟೆನೋ ಅಂತವಳೆ, ಬಿಟ್ಟು ಬಿಟ್ಟು ಹೊಟ್ಟೆನೋ ಬರ್ತದಂತ ಅನ್ಕೊಂಡು ಹೆರಿಗೆ ನೋವು ಅಂತ. ನಡಿ ಆಸ್ಪತ್ರೆಗೆ ಹೋಗೋಣ, ನಾನೇ ಇವಳು ಇಟ್ಕೊಂಡು ಅಲ್ಲೇ ಬೇರೆ ಇರುವ ಗುಂಡಕ್ನವಳೆ ಕರ್ಕೊಂಬಂದ್ಬಿಡೋಣ ಅಂತಂದ್ಲು, ಅದಕ್ಕೆ ಬಂದಿದ್ದು.
ಇಲ್ಲ ಹೇಳಮ್ಮ, ನಂಗೂ ಹಂಗೆ ಅಂದ್ಲು, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಡೋಣ ಅಂತ. ಮಗುರಷ್ಟು ರಷ್ಟು ಸಣ್ಣ ಅದ. ಹ್ಞೂ, ಏನು ಮಾಡೋಕ್ಕಾಗಲ್ಲ. ಅಯ್ಯ, ಮನೆಯಾಗಿತ್ಕೊಂಡು ಬೇಕಾದ್ದು ಬೇಡದಿದ್ದು ತಿನ್ಕೊಂಡು ಆರಾಮಾಗಿದ್ದರೆ ಏನೋ ಅನ್ಬೋದು. ಬೆಳಗ್ಗೆ ಹೋದರೆ ಮಧ್ಯಾಹ್ನ ಈ ಸ್ಕೂಲಾಗ ಹಾಕೋ ಊಟನೇ ತಿಂತಾಯಿದ್ಲು. ಒಂದು ಸಾಯಂಕಾಲ ಬಂದರೆ ಇನ್ನು ಸುಸ್ತು ಸುಸ್ತು ಅಂತ ಮಲ್ಕೊಂತ ಇದ್ಲು. ಒಂದು ಹಣ್ಣು ಗಿಣ್ಣು ಏನು ತಿಂತಾ ಇರಲಿಲ್ಲ. ಸಾಯಂಕಾಲ ಅದೇನೋ ಬುಕ್ಕುಗಳು ನೋಡು, ಅದು ಬರೀ ಇದು ಬರೀ, ಇನ್ನೆಲ್ಲಿ ಮಗುನ ಸಾಕೋದು ಯಮುನ? ಹಾಂ, ಸಾಕಮ್ಮ ತಾಯಿ, ಆಪ್ರೇಷನ್ ಮಾಡಿಸ್ಬಿಡು. ಓ ಸಾಕು ಸಾಕು ಸಾಕು, ಆಪ್ರೇಷನ್ ಮಾಡಿಸ್ಬಿಡ್ತೀನಿ.
ಮಗುಗ ಒಂದು ತಿಂಗ್ಳು ಆಗ್ಬೇಕಲ್ಲಕ್ಕ ಆಪರೇಷನ್ ಕರ್ಕೊಂಡು ಹೋಗ್ಬೇಕಾದ್ರೆ?
ಹ್ಞೂ, ಒಂದು ತಿಂಗಳು ಆಗಬೇಕಮ್ಮ. ಒಂದು ತಿಂಗ್ಳಿಗೂ ಮುಂಚೆನೇ ಕರ್ಕೊಂಡೋದ್ರೆ ಚೆನ್ನಾಗಿರ್ತದೆ ಅಂತದೆ. ಇವಾಗ ಕಳ್ಳೆಲ್ಲ ಕದ್ಲವಲ್ಲ, ಹೊಟ್ಟೆರಷ್ಟು ಮೆತ್ತಗಾಗಿರ್ತದೆ. ಈ ನೋವಾಗ ಆ ನೋವು ಒಂದೇ ಸತಿ ಆಗೋಗ್ಬಿಟ್ರೆ, ಈ ಒಂದು ತಿಂಗಳ ಮೇಲೆ ಆಗ್ಬಿಟ್ರೆ ಈ ಕಳ್ಳುಗಳು ಎಲ್ಲಿ ನೋವು ಅಲ್ಲಿ ಕುತ್ಕೊಂಬಿಟ್ಟು ಬಲ್ತು ಬಿಡ್ತವೆ ಕಳ್ಳುಗಳು. ಆವಾಗ ಕಟ್ ಮಾಡಿದಾಗ ಜಾಸ್ತಿ ನೋವು ತಿಂತಾಳೆ. ಅದಕ್ಕೆ ರಷ್ಟು ಒಂದು ತಿಂಗಳು ಒಳಗೇನೆ ಮಾಡಿಸ್ಬಿಡಿ. ಯಾರ ಹತ್ರನ ಡಾಕ್ಟ್ರ್ ಹತ್ರ ಹೋಗಿ ಕೇಳ್ಕೊಂಬರ್ರಿ.
ಹ್ಞೂ ಸರಿ ಇರು, ಈ ಅಮ್ಮನ್ಗ ತೋರಿಸ್ತಾ ಇದ್ದಿಲ್ಲ ತಿಂಗ್ಳು ತಿಂಗಳು ಆ ನರ್ಸು ಗುರ್ತಾವಳೆ, ಅವಳ ಹತ್ರ ಕೇಳ್ತೀನಿ. ಅಮ್ಮ, ಮಾವ್ ಬಾಪ ರುದ್ರ. ಅಮ್ಮ, ಆಗ ನಾನು ಬೇಗ ಓಡ್ ಬಂದೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕೇನೋ ಅಂತ. ಏನು ಮಗು ಅಮ್ಮ?
ಹೆಣ್ಣು ಮಗುವಪ್ಪ, ಆಸ್ಪತ್ರೆಗೆ ಏನು ಬೇಡ ಬಿಡು.
ಹೆಣ್ಣು ಮಗುವಾ?
ಹ್ಞೂ, ಅವ್ನು ಬಾನು ಇದ್ದಂಗೆ ಅವಳೆ ನೋಡ, ಕೂದಲೆಲ್ಲ ಹೆಂಗವೆ.
ಅದ್ಯಾಕೆ ದೊಡಮ್ಮ ಇಷ್ಟೇ ಇಷ್ಟಪ್ಪ ಅವಳೆ ಸಣ್ಣಗ?
ನ್ಯಾಯವಾಗಿ ಸಾಕಿಲ್ಲಪ್ಪ ನೀನೇನ್ರ ಮಗುನ, ನ್ಯಾಯವಾಗಿ ಸಾಕಿಲ್ಲ.
ಇವಾಗ ನಾನು ಸಾಕ್ತೀನಿ ಬಿಡ್ರಿ. ಏಯ್ ಬಂಗಾರಿ, ಚಿನ್ನಿಯೇ, ಗುರುವಾರ ಹುಟ್ಟುಬಿಟ್ಟವಳೆ, ನಿದ್ದೋತಾವಳೆ ಅಮ್ಮ?
ಹ್ಞೂನಪ್ಪ, ನಿದ್ದೋತವ್ರ ಅಮ್ಮನ ಮಗಳಿಬ್ರು ಬಿಸಿ ಬಿಸಿ ಸ್ನಾನ ಮಾಡಿಸ್ಬಿಟ್ರೆ ಆಗಿದ್ದಾಗೋಗ್ಲಿ ಅಂತ. ಇಬ್ರಿಗೂ ಸ್ನಾನ ಮಾಡಿಸ್ಬಿಟ್ರೆ ಆಯಾಸ ಆದಂಗೆ ಆಯಿತು, ಆತ ಮಲ್ಕೊಂಬಿಟ್ರು ಇಬ್ಬರು.
ಆಸ್ಪತ್ರೆಗೆ ಬಿಡೋದ ಇಲ್ಲಕೋ, ಬಿಸಿನೀರು ಬಟ್ಟೆಗೆ ಒರ್ಸ್ರಿ ಒರ್ಸ್ರಿ ಅಂತಾರೆ. ನಾವೇ ಮನೆಗ್ಲಾಗ ಹೆರಿಗೆ ಆದ್ರೆ ಸ್ನಾನ ಮಾಡಿಸ್ಬಿಡ್ತೀರಿ, ಆ ಗಲೀಜೆಲ್ಲ ಹೋಗ್ಬಿಡ್ಲಿ ಅಂತ.
ಹ್ಞೂ, ಆಸ್ಪತ್ರೆಗೆ ಬಿಡಲ್ಲಮ್ಮ, ಬಿಡಲ್ಲ, ತಾವ್ದ ಬೆಟ್ಟಗೆ ಓಡಿಸ್ರಿ ಅಂತಾರೆ. ಇನ್ನು ಗೀತನ ನೋಡ್ಕೊಂಬರಕ್ಕೆ ಹೋಗಿಲ್ಲ, ಮಗುನ ಗೀತನ.
ಹ್ಞೂ, ಗಂಡು ಮಗು ಅಂತೆ. ಹ್ಞೂ, ಗೀತಾ ಅತ್ತೆಗೆ ಗಂಡು ಮಗು ಅಂತೆ, ನಮ್ಗೆ ಹೆಣ್ಣು ಮಗು. ಅಮ್ಮ ಎಬ್ಬರ್ಸಮ್ಮ ಇವಳ, ನಾನೊಂದ್ಸರಿ ಮಾತಾಡ್ಬೇಕು.
ಹ್ಞೂ, ಅವಾಗೆ ಮಾತಾಡ್ಬಿಡ್ತಾಳೆ ಮಗಳು, ಅಪ್ಪ ಅಂದ್ಬಿಡ್ತಾಳೆ. ತಡ್ಕ ತಡ್ಕ.
ದೊಡಮ್ಮ ದೊಡಮ್ಮ, ಒಂದೇ ಒಂದ್ಸರಿ ಎತ್ಕೊಂತೀನಿ ದೊಡಮ್ಮ ನಾನು.
ಹ್ಞೂ, ಎತ್ಕಪ್ಪ ಎತ್ಕ, ತಂದೆಕ ಅದೊಂದು ಆಸೆ, ಎತ್ಕೊ ಎತ್ಕೊ.
ಅಮ್ಮ ಕೂದಲು ನೋಡಮ್ಮ, ಅವನ್ಕಿದ್ದಂಗೆ ಅವೇ.
ಹ್ಞೂ, ಎಲ್ಲ ಹುಟ್ಟುವಳಿಕೆ ಎಲ್ಲ ಅವನೇ. ಇನ್ನ ಬಂದಿಲ್ಲ ಅವನು, ಎತ್ತವನೇ. ಸ್ಕೂಲ್ಗೆ ಹೋಗೋನಕೋ, ಬರ್ತಾನೆ ಬರ್ತಾನೆ ಬೆಳಗ್ಗೆ. ಅವ್ರ ಅಮ್ಮನ ಹೊಟ್ಟೆನೇ ಒಂದಿದ್ದಕ್ಕೆ ಯಾಕಮ್ಮ ಆಸ್ಪತ್ರೆಗೆ ಹೋಗೋಣ ಬಾಮ್ಮ, ಮುರಳಿನ ಕೂಗ್ತೀನಿ. ಏನೇನೋ ಅವನು ಮಾತುಗಳು ಇನ್ನೂ ಅವನಿಗೆ ತಿಳಿದು.
ಓ, ನಮ್ಮ ಎರಡು ಪಿಳ್ಳೆ ಪಾಪಲಮ್ಮ ಅದು.
ಬರ್ತಾವಳೆ ಬರ್ತಾವಳೆ ಬಜಾರಿ, ಬಾರ ಇಲ್ಲಿ.
ಅದು ಪಟ ಮುತ್ತಾವಳಪ್ಪ.
ಹ್ಞೂ, ಪಚಾಟವಳು ನೋಡಮ್ಮ, ಎಬ್ಬರ್ಸು.
ಇವಳು ತನ್ನಿ ಪಾಪನ, ಅವನು ತಮ್ಮ ಪಾಪನ.
ಓ, ಇದಕ್ಕೆಲ್ಲ ತಿಳಿತದಮ್ಮ, ಅವನ ತಮ್ಮನಂತೆ ಇವಳು ತಂಗಿ ಅಂತೆ. ತಂಗಿ ಪಾಪನ್ ಮಾತಾಡ್ಸಮ್ಮ.
ಏ ತನ್ನಿ ಪಾಪ, ನಾನು ಬಂದಿನ ಜಾಣ ಅಕ್ಕ. ಅದಲ ಅದಲ ನಾವು ಮನೆ ವಾನ ನೋದಾ ನಾನು ಮಾತಾಡಿನಿ ಒಬ್ಬುದವಳೆ. ಬಂದಾಳ ಮಗುವಮ್ಮ ಇಡು, ಬಂದಾಳ ಮಗುವ.
ಓಹೋ, ನೋಡ್ದಾನೆ ಗೌರಿ ಅಕ್ಕ, ನೋಡ್ದ? ಇವಳು ಬಂದಿದ ತಕ್ಷಣ ಎದ್ದು ಬಿಟ್ಲಂತೆ, ಅದಕ್ಕೆ ಬಂಗಾರ ಮಗುವಂತೆ. ಸಾಧ್ಯವಿಲ್ಲಮ್ಮ, ಬಂಗಾರ ಮಗುವ.
ಎಬುದವಳೆ, ನಾನು ಬನ್ನಿ ತತ್ತನ. ಬಂದಾಳ ಮಗುವಮ್ಮ ನೀನು, ಬಂದಾಳ ಮಗುವ. ಆಚೆ ತಾವಳಪ್ಪ, ಜಿಜೆ ಮಾಡಕ್ಕವಳ ಆ ಅನ್ನತಾವಳೆ.
ಹ್ಞೂ, ಜಿಜ್ಜಿ ಮಾಡ್ತಾ ಇದ್ಲಲ್ಲ, ನೀನು ಬಂದಲ್ಲ ಅಕ್ಕ, ಅದಕ್ಕೆ ನೀನು ನೋಡಿ.
ನಾನು ಬಂದೇನ ಅಕ್ಕ. ಹ್ಮ್. ಅವರ ತನ್ನಿ ಪಾಪ, ಅವರ ಅವರ, ನಾನು ಬಂದಿನ ದಾನ ಅಕ್ಕ. ಹ್ಮ್, ಅವರ ತನ್ನಿ ಪಾಪ.
ಓಹೋ, ಸೀನುಗಳು ಬೇರೆ ಬರ್ತಾವಲ್ಲಮ್ಮ ಇದಕ್ಕ.
ನೀರು ಹಾಕೋ ಹೋಗೋ, ಮುಖಕ್ಕೆ ನಾವು ಹೋಗ್ಬಿಡ್ತಾ ಹೆಂಗೆ ನೀರು?
ಇಲ್ಲ ಹೇಳು.
ಹ್ಞೂ, ಮಲಗಿಸ್ಬಿಡಪ್ಪ, ಇನ್ನು ಎಳೆ ಮಗು ಅದು ಎಷ್ಟೊತ್ತನ ಎತ್ಕೊಂಡಿರ್ ನೀನು. ಆ ಫ್ಯಾಕ್ಟ್ರಿ ಹತ್ರದಿಂದ ಬಂದಿದ್ಯಾ, ಧೂಳೆಲ್ಲ ಇತ್ತದ ಮಗು ಮೇಲೆ. ಮಲಗಿಸ್ಬಿಡು ಮಲಗಿಸ್ಬಿಡು.
ಎಲ್ಲ ಜನಪುಟ ಮನ್ಸ್ಬಿಡೋಣ ಅವ್ರ ಅಮ್ಮನ ಹತ್ರ.
ಮತ್ತಿತಪ್ಪ, ನಾನು ಹೇಳ್ಕೊಂತೀನಿ ಕೊರಪ್ಪ.
ಆಮೇಲೆ ಎತ್ಕೊಂಬಿಡು ಇಬ್ರಮ್ಮ, ಅವ್ರ ಅಮ್ಮನ ಹತ್ರ ಬಜ್ಜಿ ಕುಡಿಲಿ ಅವಳು ಜಾನಪುಟಿ.
ಅಯ್ಯೋ, ಜಿಜ್ಜಿ
3 ತಿಂಗಳು ಇನ್ನು ಹಂಗೆ ರಷ್ಟು ಹಾಲು ಕುಡಿಯೋದು ಮಲ್ಕೊಳೋದು, ರಷ್ಟು ಹಾಲು ಕುಡಿಯೋದು ಮಲ್ಕೊಳೋದು. ಹ್ಞೂ.
ಹಗಲುಟ್ಟವಳೆ ರಾತ್ರಿ ಗಲಾಟೆ ಮಾಡ್ತಾಳೆ ಗೌರಿ.
ಹೂನೇ, ನಿಜವಲೇ, ರಾತ್ರಿ ಗಲಾಟೆ ಮಾಡ್ತಾಳೆ ನೋಡ್ಬೇಕು.
ಹ್ಞೂ ಸರಿಮ್ಮ, ನಾನು ಓದ್ತೀನಿ. ಶಿವನು ಹೇಳ್ಬಿಟ್ಟು ಓಡ್ ಬಂದೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತ. ಇಲ್ಲ ಹೋಗಪ್ಪ, ಗುಂಡಾಕ್ ನಿಂತ್ಲಲ್ಲ, ಆಸ್ಪತ್ರೆಗೆ ಹೆಂಗೆ ಕರ್ಕೊಂಡು ಹೋಗಷ್ಟಿಲ್ಲ. ಹ್ಞೂ ಸರಿ, ನಾನು ಓದ್ತೀನಮ್ಮ.
ಹ್ಞೂ ಸರಪ್ಪ, ಓ ನಿಮ್ಮ ನಿಮ್ಮ ಕೆಲಸ ನೀವು ನೋಡೋಗ್ರಿ.
ಬರೋವಾಗ ಬೆಡ್ಡುನು ಒಂದಷ್ಟು ರಸ್ಕ್ ತಕೊಂಬಪ್ಪ. ಹ್ಞೂ ಸರಿ.